ಎಸ್ ಸರ್, ರೇವಣ್ಣ ಇಡೀ ಕುಟುಂಬಕ್ಕೆ ನಾಳೆ ಬಹಳ ದೊಡ್ಡ ನಿರ್ಣಾಯಕವಾದಂತಹ ದಿನ ಮೇ ಮೂವತ್ತೊಂದು. ಅಪ್ಪ, ಮಗ, ಅಮ್ಮನ ಭವಿಷ್ಯ ನಾಳೆ ನಿರ್ಧಾರವಾಗುತ್ತೆ. ಒಂದ್ ಕಡೆ prajwal revanna ಇವತ್ತು ಭಾರತಕ್ಕೆ ವಾಪಸ್ ಆಗ್ತಾ ಇದ್ದಾರೆ. ಮತ್ತೊಂದು ಕಡೆ ಮೇ ಮೂವತ್ತೊಂದು ಬಹಳ ದೊಡ್ಡ ನಿರ್ಣಾಯಕ ದಿನ ಇಡೀ ಕುಟುಂಬಕ್ಕೆ. ಅಪ್ಪ, ಮಗ ಮತ್ತು ತಾಯಿ ಮೂವರ ಭವಿಷ್ಯ ನಾಳೆ ನಿರ್ಧಾರವಾಗತ್ತೆ. ರೇವಣ್ಣ ಕುಟುಂಬಕ್ಕೆ ಕಾನೂನು ಕುಣಿಕೆ ಅನ್ನೋದು ಬಿಗಿಯಾಗ್ತಾ ಇದೆ. ಮೇ ಮೂವತ್ತೊಂದು ಅಪ್ಪ, ಮಗ ಮತ್ತು ಅಮ್ಮ ಮೂವರ ಭವಿಷ್ಯ ನಿರ್ಧಾರವಾಗತ್ತೆ. ನಾಳೆ ಭವಾನಿ ರೇವಣ್ಣ ಜಾಮೀನು ಅರ್ಜಿ ಆದೇಶ ಹೊರಬೀಳುತ್ತೆ. ಪ್ರಜ್ವಲ್ ಸಲ್ಲಿಸಿದಂತಹ ಜಾಮೀನು ಅರ್ಜಿಯ ವಿಚಾರಣೆ ಕೂಡ ನಾಳೆ ಇದೆ. ಮತ್ತೊಂದು ಕಡೆ ಎರಡೂ ಕೇಸ್ ರದ್ದು ಮಾಡಬೇಕು ಅಂತ ರೇವಣ್ಣ ಕೂಡ ಅರ್ಜಿ ಹಾಕಿದ್ದು, ಅದರ ವಿಚಾರಣೆ ನಾಳೆ ನಡೆಯುತ್ತೆ. ನಾಳೆ ರೇವಣ್ಣ ಕುಟುಂಬದ ಮೂವರ ಭವಿಷ್ಯ ಏನು ಅನ್ನೋದು ನಿರ್ಧಾರವಾಗತ್ತೆ. ಮೂವರಿಗೂ ಕೂಡ ಕಾನೂನಿನ ಕುಣಿಕೆ ಬಹಳ ಬಿಗಿಯಾಗ್ತಾ ಇದೆ. ಒಂದ್ ಕಡೆ prajwal revanna ಇವತ್ತು ಜರ್ಮನಿಯಿಂದ ಭಾರತಕ್ಕೆ ವಾಪಸ್ ಆಗ್ತಾ ಇದ್ದಾರೆ. ಅದಕ್ಕೂ ಮುಂಚಿತವಾಗಿಯೇ ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನ ಹಾಕೊಂಡಿದ್ರು. ಅದರ ವಿಚಾರಣೆ ನಾಳೆ ಬರ್ತಾ ಇರೋದ್ರಿಂದ ಪ್ರಜ್ವಲ್ ಭವಿಷ್ಯ ಏನಾಗತ್ತೆ ಅಂತ. ಮತ್ತೊಂದು ಕಡೆ ಭವಾನಿ ರೇವಣ್ಣ ಕತೆ ಏನು ಅನ್ನೋದು ಕೂಡ ನಾಳೆ ಗೊತ್ತಾಗತ್ತೆ. ಇನ್ನು ತನ್ನ ಮೇಲೆ ಹಾಕಿರುವಂತಹ ಕೇಸ್ ರದ್ದು ಕೋರಿ ರೇವಣ್ಣ ಕೂಡ ಅರ್ಜಿ ಹಾಕಿದ್ದಾರೆ. ಅದರ ಭವಿಷ್ಯ ಏನು ಅನ್ನೋದು ಸಹ ನಾಳೆ ನಿರ್ಧಾರವಾಗತ್ತೆ. ಒಂದೇ ಕುಟುಂಬದ ಮೂವರು ಮೂವರ ಭವಿಷ್ಯ ನಾಳೆಯೇ ನಿರ್ಧಾರವಾಗಿರೋದ್ರಿಂದ ರೇವಣ್ಣ ಕುಟುಂಬಕ್ಕೆ ಮೇ ಮೂವತ್ತೊಂದು ಅನ್ನೋದು ನಿರ್ಣಾಯಕವಾದಂತಹ ದಿನ. prajwal revanna ಇವತ್ತು ಭಾರತಕ್ಕೆ ಬಂದಿಳಿತಾರೆ. ಮತ್ತೊಂದು ಕಡೆ ನಿರೀಕ್ಷಣಾ ಜಾಮೀನು ಅರ್ಜಿ ನಾಳೆ ವಿಚಾರಣೆ ನಡೀತಾ ಇದ್ದು ಏನಾಗತ್ತೆ ಅನ್ನುವಂತ ಕುತೂಹಲ ಇದೆ. ಮತ್ತೊಂದು ಕಡೆ ಅಪ್ಪ ಅಮ್ಮ ಭವಾನಿ ರೇವಣ್ಣ ಮತ್ತು ರೇವಣ್ಣ ವಿಚಾರದಲ್ಲೂ ಕೂಡ ಏನಾಗತ್ತೆ ಅನ್ನುವಂತ ಕುತೂಹಲ ಇದೆ.
ಎಸ್, ಮೂವರಿಗೂ ಕೂಡ ನಾಳೆ ಬಹಳ ಮಹತ್ವದ ದಿನ ಅಂತ ಬಂದ್ವಿ. ಪ್ರಜ್ವಲ್ ವಿಚಾರಕ್ಕೆ ಬರೋದಾದ್ರೆ prajwal revanna ಈಗಾಗಲೇ ನಿರೀಕ್ಷಣಾ ಜಾಮೀನು ಕೋರಿ ಒಂದು ಅರ್ಜಿ ಹಾಕೊಂಡಿದ್ದಾರೆ. ನಾಳೆ prajwal revanna ಸಲ್ಲಿಸಿರುವಂತಹ ಆ ಜಾಮೀನು ಅರ್ಜಿಯ ವಿಚಾರಣೆ ಬರುತ್ತೆ. ಮೂರು ಕೇಸ್ ಇದೆ ಪ್ರಜ್ವಲ್ ಮೇಲೆ. ಆ ಮೂರೂ ಕೇಸ್ಗಳಲ್ಲೂ ಕೂಡ ನಿರೀಕ್ಷಣಾ ಜಾಮೀನಿಗಾಗಿ ಪ್ರಜ್ವಲ್ ಅರ್ಜಿಯನ್ನ ಸಲ್ಲಿಸಿದ್ದು ಬೆಂಗಳೂರಿನ ಸೆಷನ್ಸ್ ಕೋರ್ಟ್ನಲ್ಲಿ ಪ್ರಜ್ವಲ್ ಅರ್ಜಿ. ನಾನು ಶುಕ್ರವಾರ ಬರ್ತೀನಿ ಅಂತ ಪ್ರಜ್ವಲ್ ವಿಡಿಯೋ ಮಾಡಿದ್ರು. ಎಸ್ ಐ ಟಿಯ ವಿಚಾರಣೆ ಎದುರಿಸ್ತೀನಿ ಅಂತ ಶುಕ್ರವಾರ ಬರ್ತೀನಿ ಅಂತ ಅವರು ಹೇಳಿದ್ದು. ಆದ್ರೆ ಶುಕ್ರವಾರ ಬರ್ತೀನಿ ಅಂತ ಕೋರ್ಟ್ ಮೊರೆ ಹೋಗಿದ್ಯಾಕೆ? ಒಂದು ತಿಂಗಳು ಸುಮ್ಮನಿದ್ದು ಈಗ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಹಾಕಿದ್ಯಾಕೆ? ಒಂದೊಮ್ಮೆ ಇವತ್ತು ರಾತ್ರಿ ಪ್ರಜ್ವಲ್ ಬರ್ತಾ ಇದ್ದಂತೆ ಪ್ರಜ್ವಲ್ ಬಂಧನಕ್ಕೊಳಗಾದ್ರೆ ಆಗ ಈ ನಿರೀಕ್ಷಣಾ ಜಾಮೀನು ಅರ್ಜಿ ಅನೂರ್ಜಿತ ಆಗತ್ತೆ. ಪ್ರಜ್ವಲ್ ಬಂಧಿಸೋದಕ್ಕೆ ಈಗಾಗಲೇ ಎಸ್ ಐ ಟಿ ಸಿದ್ಧತೆಯನ್ನ ಮಾಡಿಕೊಂಡಿದೆ.
ಕೊನೆ ಹಂತದಲ್ಲಿ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ ಯಾಕೆ ಪ್ರಜ್ವಲ್ ಅನ್ನೋದು ಕುತೂಹಲ ಮೂಡಿಸ್ತಾ ಇದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ರಮೇಶ್, ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ನಾಳೆ ನಿರ್ಣಾಯಕ ದಿನ ಇಡೀ ರೇವಣ್ಣ ಕುಟುಂಬಕ್ಕೆ, ಅದರಲ್ಲೂ ಪ್ರಜ್ವಲ್ ವಿಚಾರಕ್ಕೆ ನಾವು ಬರೋದಾದ್ರೆ ಒಂದ್ ಕಡೆ ಪ್ರಜ್ವಲ್ ನಾಳೆ ಬರ್ತೀನಿ, ಎಸ್ ಐ ಟಿ ವಿಚಾರಣೆ ಎದುರಿಸ್ತೀನಿ ಎನ್ನುವಂತಹ ವಿಡಿಯೋ ಮಾಡಿದ್ದಾರೆ, ಟಿಕೆಟ್ ಬುಕ್ ಆಗಿದೆ, ರಾತ್ರಿ ಬರ್ತಾರೆ ಅನ್ನುವಂತಹ ಒಂದು ಮಾಹಿತಿ. ಆದ್ರೆ ಈ ಮಧ್ಯೆ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಹಾಕೊಂಡಿದ್ದಾರೆ ಅಂತಂದ್ರೆ ಏನ್ ಕತೆ, ಏನ್ ಹೆಜ್ಜೆ ಇಡ್ತಾ ಇದ್ದಾರೆ, ಜೊತೆಗೆ ಪ್ರೊಸೀಜರ್ಸ್ ಹೇಗ್ ಸಾಗುತ್ತೆ? ಯಾಕಂದ್ರೆ ಬರ್ತಿದ್ದಂತೆ ಅವರನ್ನು ವಶಕ್ಕೆ ಪಡಿಬೇಕು ಅಂತ ಎಸ್ ಐ ಟಿ ಸಿದ್ಧ ಆಗಿರೋದ್ರಿಂದ ಈ ನಿರೀಕ್ಷಣಾ ಜಾಮೀನು ಅರ್ಜಿಗೆ ಏನಾದ್ರೂ ಅರ್ಥ ಇದೆಯಾ ಅಂತ?
ಪ್ರತಿಮಾ, ನಾಳೆ ನೀವು ಹೇಳಿದ ರೀತಿ ರೇವಣ್ಣ ಕುಟುಂಬಕ್ಕೆ ಒಂದು ನಿರ್ಣಾಯಕ ದಿನ. ಕಾನೂನಾತ್ಮಕವಾಗಿ ಈ ಒಂದು ಆರೋಪಗಳೇನು ಕೇಳಿಬಂದಿದೆ, ಆರೋಪಗಳಲ್ಲಿ ಒಂದು ನಿರ್ಣಾಯಕವಾದಂಥ ಒಂದು ದಿನ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂದರೆ ರೇವಣ್ಣ, ಭವಾನಿ ಜೊತೆಗೆ ಪ್ರಜ್ವಲ್ ಮೂವರ ಏನು ಜಾಮೀನು ಅರ್ಜಿಗಳು ಅಂದರೆ ಕೋರ್ಟ್ನಲ್ಲಿ ಇರುವಂತಹದ್ದು. ಅಂದರೆ prajwal revanna ಅಂದರೆ ಭಾರತವನ್ನು ಬಿಟ್ಟು ಹೋಗಿ ಇವತ್ತಿಗೆ ಮೂವತ್ತ್ನಾಲ್ಕನೇ ದಿನ, ನಿನ್ನೆ ಮೂವತ್ತ್ಮೂರನೇ ದಿನದಲ್ಲಿ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ಸಲ್ಲಿಸ್ತಾರೆ ಅನ್ನುವಂಥದ್ದೇನಿದೆ, ಇದು ಒಂದಷ್ಟು ಅನುಮಾನಗಳಿಗೆ ಕಾರಣ ಆಗ್ತಾ ಇರುವಂಥದ್ದು. ಯಾಕೆಂದರೆ ಅವರು ಭಾರತವನ್ನು ಬಿಟ್ಟು ಹೋಗಿ ಎರಡು ಮೂರು ದಿನಗಳ ನಂತರ ಕೇಸ್ಗಳಾಗಲಿಕ್ಕೆ ಶುರುವಾಗುತ್ತೆ. ಅದಾದ ನಂತರ ವಕೀಲರನ್ನ ಭೇಟಿ ಮಾಡ್ತಾರೆ, ಎಸ್ ಐ ಟಿಗೆ ಒಂದು ಪತ್ರವನ್ನು ಕಳಿಸ್ಕೊಡ್ತಾರೆ, ಸೋಷಿಯಲ್ ಮೀಡಿಯಾಗಳಲ್ಲಿ ತಾನಿನ್ನೊಂದು ವಾರದೊಳಗೆ ವಾಪಸ್ ಬರ್ತೀನಿ ಅನ್ನುವಂಥದ್ದನ್ನು ಹೇಳ್ತಾರೆ. ಮತ್ತೆ ಇಲ್ಲಿ ಏನು ನಡೀತಾ ಇದೆ ಅನ್ನುವಂಥದ್ದನ್ನು ಎಲ್ಲವನ್ನೂ ಕೂಡ ಏನೋ ಮಾಹಿತಿಯನ್ನು ಅವ್ರು ಪಡ್ಕೊಳ್ತಾ ಇದ್ದಾರೆ. ಆದರೆ ಅವ್ರು ಎಲ್ಲಿದ್ದಾರೆ ಅನ್ನುವಂಥದ್ದು ಎಸ್ ಐ ಟಿ ಗೊತ್ತಾಗದೇ ಇದ್ರು ಕೂಡ ಇಲ್ಲೇನು ನಡೀತಾ ಇದೆ ಅನ್ನುವಂಥದ್ದು ಪ್ರಜ್ವಲ್ ರೇವಣ್ಣಗೆ ಗೊತ್ತಿತ್ತು. ಇಷ್ಟೆಲ್ಲ ಇದ್ರೂ ಕೂಡ ಇಷ್ಟು ತಡ ಮಾಡಿ ಇನ್ನೇನು ಬರ್ತೆ ವಾಪಸ್ ಬರ್ತೇನೆ ಅನ್ನುವಂಥ ನಿಟ್ಟಿನಲ್ಲಿ ಮೂವತ್ತೊಂದನೇ ತಾರೀಕು ವಾಪಸ್ ಬರ್ತೇನೆ ಅಂತೇಳಿ ವಿಡಿಯೋ ಬಿಡುಗಡೆ ಮಾಡಿ ಆ ಒಂದು ಸಮಯಕ್ಕೆ ಬರಲಿಕ್ಕೆ ಟಿಕೆಟನ್ನು ಬುಕ್ ಮಾಡಿದ ನಂತರವೂ ಕೂಡ ಈ ಈ ಒಂದು ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ಸಲ್ಲಿಸಿರುವಂಥದ್ದು ಒಂದಷ್ಟು ಅನುಮಾನಗಳಿಗೆ ಕಾರಣ ಆಗ್ತಾ ಇರುವಂಥದ್ದು. ಯಾಕೆಂದ್ರೆ ಈ ಒಂದು ಅರ್ಜಿಯ ಆದೇಶವನ್ನು ನೋಡಿಕೊಂಡು ಮತ್ತೆ ಅಂದ್ರೆ ಇದನ್ನ ಮುಂದೂಡುವಂತಹ ವಾಪಸ್ ಬರೋದನ್ನ ಮುಂದೂಡಲಿಕ್ಕೆ ಈ ರೀತಿಯಾದಂತಹ ಒಂದಷ್ಟು ಯೋಚನೆ ಮಾಡಿದಾರ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಆ ಅನುಮಾನಗಳು ವ್ಯಕ್ತ ಆಗ್ತಾ ಇರುವಂಥದ್ದು. ಯಾಕೆಂದ್ರೆ ಆ ಒಂದು ಅರ್ಜಿಯ ಒಂದು ಏನು ನಿನ್ನೆ ಮಧ್ಯಂತರ ನಿರೀಕ್ಷಣಾ ಜಾಮೀನನ್ನು ಕೊಡಬೇಕು ಅಂತೇಳಿ ರೇವಣ್ಣ ಪರ ವಕೀಲರು ಒಂದಷ್ಟು ಪ್ರಯತ್ನವನ್ನ ಮಾಡ್ತಾರೆ. ಆದ್ರೆ ಆ ವಿಚಾರಣೆಯನ್ನು ಕೈಗೆತ್ತಿಕೊಳ್ಳಿಕ್ಕೆ ಅಂದ್ರೆ ಕೋರ್ಟು ಸಿದ್ಧ ಇರಲಿಲ್ಲ. ಹಾಗಾಗಿ ನಾಳೆಗೆ ವಿಚಾರಣೆ ಮುಂದಾಗಿರುವಂಥದ್ದು. ಅಂದ್ರೆ ಒಂದು ವೇಳೆ ಏನಾದರೂ ಇವತ್ತು ರಾತ್ರಿ prajwal revanna ಬೆಂಗಳೂರಿಗೆ ವಾಪಸ್ ಬಂದು ಎಸ್ ಐ ಟಿ ಅಧಿಕಾರಿಗಳು ಏನು ಇದುವರೆಗೆ ಬ್ಲೂ ಕಾರ್ನರ್ ನೋಟಿಸ್ ಅನ್ನು ಕೊಡಲಾಗಿದೆ, ಲುಕ್ಔಟ್ ನೋಟಿಸ್ ಅನ್ನು ಕೊಡಲಾಗಿದೆ, ಆ ಮೂಲಕ ಬೆಂಗಳೂರು ಏರ್ಪೋರ್ಟಿಗೆ ಬಂದ ತಕ್ಷಣ ಅವ್ರನ್ನ ಅರೆಸ್ಟ್ ಮಾಡಿದ್ದೇ ಆದಲ್ಲಿ ಆ ಒಂದು ನಿರೀಕ್ಷಣಾ ಜಾಮೀನು ಅರ್ಜಿ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತೆ. ಸೊ ಹಾಗಾಗಿ ಎಲ್ಲೋ ಒಂದ್ ಕಡೆ ಈ ಕೊನೆ ಕ್ಷಣದಲ್ಲಿ ಅರ್ಜಿಯನ್ನು ಸಲ್ಲಿಸ್ತಾರೆ ಅನ್ನುವಂಥದ್ದಾದ್ರೆ ಅದೆಲ್ಲವೂ ಗೊತ್ತಿದ್ದೇ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಅನ್ನುವಂಥದ್ದೇನಿದೆ ಅದು ಎಲ್ಲೋ ಒಂದ್ ಕಡೆ prajwal revanna, ಯಾಕೆಂದ್ರೆ ಈ ಈ ಬಾರಿಗೆ ಐ ಈವರೆಗೆ ಐದು ಬಾರಿ ಟಿಕೆಟ್ ಅನ್ನ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿದಂತ ರೇ ಪ್ರಜ್ವಲ್ ಇನ್ನು ಆರನೇ ಬಾರಿ ಬರ್ತಾರಾ ಅಥವಾ ಆರನೇ ಬಾರಿಯೂ ಕ್ಯಾನ್ಸಲ್ ಆಗಿ ಈ ಅರ್ಜಿಯ ಅಂತಿಮ ಆದೇಶ ಬರುವವರೆಗೂ ಕಾಯೋಣ ಅನ್ನುವಂಥ ನಿರ್ಧಾರಕ್ಕೆ ಬರ್ತಾರ ಅನ್ನುವಂಥದ್ದು ಒಂದ್ ಕಡೆ ಇರುವಂಥದ್ದು. ಮತ್ತೊಂದು ಕಡೆ ಇಡೀ ಕುಟುಂಬಕ್ಕೆ ನಿರ್ಣಾಯಕ ದಿನ ಅನ್ನುವಂಥದ್ದನ್ನು ನೋಡ್ತಾ ಹೋದ್ರೆ ಭವಾನಿ ಅವರ ನಿರೀಕ್ಷಣಾ ಜಾಮೀನು ಅರ್ಜಿಯ ಆದೇಶವೂ ಕೂಡ ನಾಳೆಗೆ ನಿಗದಿಯಾಗಿದೆ. ಯಾಕೆಂದ್ರೆ ಕಿಡ್ನಾಪ್ ಪ್ರಕರಣದಲ್ಲಿ ಭವಾನಿ ಅವರದ್ದು ಆಕ್ಟಿವ್ ಪಾರ್ಟಿಸಿಪೇಷನ್ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಎಸ್ ಐ ಟಿ ವಾದವನ್ನು ಮಂಡಿಸಿತ್ತು.
ಓಕೆ
ಹಾಗಾಗಿ ಅವ್ರಿಗೂ ಒಂದು ಬಂಧನದ ಭೀತಿ ಎದುರಾಗಿದೆ. ಆ ಬಂಧನದ ಭೀತಿ ಮುಂದುವರಿಯುತ್ತಾ ಅಥವಾ ಅವರಿಗೆ ರಿಲೀಫ್ ಸಿಗುತ್ತಾ ಅನ್ನೋದು ಒಂದು. ಮತ್ತೊಂದು ಕಡೆ ರೇವಣ್ಣ ಅವರ ಮೇಲೆ ಎರಡೇನು ಪ್ರಕರಣಗಳಿದೆ. ಒಂದು ಕಡೆ ಎಸ್ ಐ ಟಿ ಅವರಿಗೆ ಈಗಾಗಲೇ ನೀಡಿರುವಂತಹ ಜಾಮೀನು ಅರ್ಜಿಯನ್ನ ಜಾಮೀನನ್ನು ರದ್ದು ಮಾಡಬೇಕು ಅಂತೇಳಿ ಮತ್ತೊಂದು ಅರ್ಜಿಯನ್ನ ಎಸ್ ಐ ಟಿ ಹಾಕಿದ್ರೆ, ಇನ್ನೊಂದು ಕಡೆ ಆ ಪ್ರಕರಣ ರದ್ದು ಮಾಡಿ ಕೋರಿರುವಂತಹ ಅರ್ಜಿ ಕೂಡ ಇರುವಂಥದ್ದು.
Right Ramesh,
ಹಾಗಾಗಿ ನಾಲ್ಕು ವಿಚಾರಣೆಗಳು ನಾಳೆ ರೇವಣ್ಣ ಫ್ಯಾಮಿಲಿಗೆ ಒಂದು ನಿರ್ಣಾಯಕ ಅಂತಲೇ ಹೇಳ್ಬೋದು ಪ್ರತಿಮಾ.
ಓಕೆ ರಮೇಶ್, ರಮೇಶ್ ಹಾಗೆ ಸಂಪರ್ಕದಲ್ಲಿ. ಕೆಆರ್ ನಗರ ಕಿಡ್ನಾಪ್ ಕೇಸಲ್ಲಿ ಭವಾನಿಗೆ ಬಂಧನ ಭೀತಿ ಎದುರಾಗಿದೆ. ನಾಳೆಗೆ ಜಾಮೀನು ತೀರ್ಪನ್ನ ಸೆಷನ್ಸ್ ಕೋರ್ಟ್ ಕಾಯ್ದಿರಿಸಿದೆ. ಹಾಗಾಗಿ ಈ ಪ್ರಕರಣದಲ್ಲಿ ಭವಾನಿ ರೇವಣ್ಣ ಭವಿಷ್ಯ ಏನು ಅನ್ನೋದು ನಾಳೆಗೆ ಗೊತ್ತಾಗುತ್ತೆ. ಸೆಷನ್ಸ್ ಕೋರ್ಟ್ನಲ್ಲಿ ಹೈ ವೋಲ್ಟೇಜ್ ವಾದ ಪ್ರತಿವಾದ. ನಾಳೆ ಭವಾನಿ ರೇವಣ್ಣ ಬೇಲ್ ಭವಿಷ್ಯ ಏನು ಅನ್ನೋದು ಗೊತ್ತಾಗತ್ತೆ. ಜೈಲ ಅಥವಾ ಬೇಲ. ಕಿಡ್ನಾಪ್ ಕೇಸಲ್ಲಿ ಜೈಲ್ ಪಾಲಾಗಿದ್ದ ಎಚ್ ಡಿ ರೇವಣ್ಣ ಈಗ ಭವಾನಿ ರೇವಣ್ಣಗೂ ಕೂಡ ಈ ಪ್ರಕರಣ ಸಾಕಷ್ಟು ಸಂಕಷ್ಟವನ್ನ ತಂದೊಡ್ತಾ ಇದೆ. ಭವಾನಿ ರೇವಣ್ಣ ಈ ಪ್ರಕರಣದಲ್ಲಿ ಭವಿಷ್ಯ ಏನಾಗತ್ತೆ ಅನ್ನೋದು ನಾಳೆ ನಿರ್ಧಾರವಾಗತ್ತೆ. ಜಾಮೀನು ಭವಿಷ್ಯ ನಾಳೆ ಗೊತ್ತಾಗತ್ತೆ. ಜೈಲಾಗತ್ತಾ ಅಥವಾ ಈ ಪ್ರಕರಣದಲ್ಲಿ ಭವಾನಿಗೆ ಬೇಲ್ ಸಿಗತ್ತಾ ಅನ್ನೋದು ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣ ಆಗಿದೆ. ಬಹಳ ಜೋರಾಗಿ ವಾದ ಪ್ರತಿವಾದ ನಡೀತು. ತೀರ್ಪನ್ನ ಕಾಯ್ದಿರಿಸಿದೆ ಸೆಷನ್ಸ್ ಕೋರ್ಟ್. ಹಾಗಾಗಿ ಮೇ ಮೂವತ್ತೊಂದು ಇಡೀ ಕುಟುಂಬಕ್ಕೆ ಬಹಳ ದೊಡ್ಡ ನಿರ್ಣಾಯಕ ದಿನ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಸಂಪರ್ಕದಲ್ಲಿದ್ದಾರೆ. ರಮೇಶ್, ಒಂದ್ ಕಡೆ ಪ್ರಜ್ವಲ್ ರೇವಣ್ಣ ಕತೆ ಏನಾಗತ್ತೆ ಅಂತ ನೋಡಿದ್ರೆ, ಮತ್ತೊಂದು ಕಡೆ ಭವಾನಿ ರೇವಣ್ಣ ಭವಿಷ್ಯ ಕೂಡ ಏನಾಗತ್ತೆ ಅನ್ನೋ ಕುತೂಹಲ ಇದೆ. ನಾಳೆ ತೀರ್ಮಾನವಾಗತ್ತೆ ಮೇ ಮೂವತ್ತೊಂದು. ಯಾವ ರೀತಿ ವಾದ ಪ್ರತಿವಾದ ನಡೀತು? ಇದೇ ಪ್ರಕರಣದಲ್ಲಿ ರೇವಣ್ಣ ಜೈಲುವಾಸದ ಅನುಭವಿಸಿ ಹೊರಗಡೆ ಬಂದಿದ್ದಾರೆ. ಈಗ ಭವಾನಿ ರೇವಣ್ಣಗೆ ಈ ಪ್ರಕರಣ ಯಾವ ರೀತಿ ಸಂಕಷ್ಟವನ್ನ ತಂದೊಡ್ತಾ ಇದೆ?
ಶ್ವೇತಾ, ಅಂದ್ರೆ ಈ ಪ್ರಕರಣ ಸುತ್ತಿ ಬಳಸಿ ಈ ಒಂದು ಕುಟುಂಬದ ಹೆಣ್ಣು ಮಕ್ಕಳವರೆಗೂ ಕೂಡ ಬಂದಿ ಬಂದು ನಿಂತಿರುವಂತಹದ್ದು. ಅಂದ್ರೆ ಕೆ ಆರ್ ನಗರದಲ್ಲಿ ದಾಖಲಾದಂಥ ಪ್ರಕರಣದಲ್ಲಿ ಸಂತ್ರಸ್ತೆ ಕಿಡ್ನಾಪ್ನಲ್ಲಿ ಭವಾನಿ ಅವರದ್ದು ಕೂಡ ಆಕ್ಟಿವ್ ಪಾರ್ಟಿಸಿಪೇಷನ್ ಇದೆ ಅನ್ನುವಂತಹದನ್ನ ಎಸ್ ಐ ಟಿ ನಿನ್ನೆ ಕೋರ್ಟ್ ಮುಂದೆ ಹೇಳಿರುವಂತಹದ್ದು. ಅಂದ್ರೆ ಎರಡನೇ ಆರೋಪಿಯಾಗಿರುವಂತಹ ಸತೀಶ್ ಬಾಬಣ್ಣ ಜೊತೆಗೆ ಸಂತ್ರಸ್ತೆಯ ಮಗ ಏನು ದೂರದಾರ ಇದ್ದಾನೆ, ಆತನ ಜೊತೆ ನೇರವಾಗಿ ಮಾತನಾಡಿದಂಥ ಆಡಿಯೋಗಳಿದೆ. ಸೊ ಆ ಮೂಲಕ ಭವಾನಿ ರೇವಣ್ಣ ಅವರ ಡೈರೆಕ್ಷನ್ಸ್ ಮೇಲೆಗೆ ಏನ್ ಮಾಡಬೇಕು, ಎಲ್ಲಿ ಕರ್ಕೊಂಡು ಹೋಗ್ಬೇಕು, ಮತ್ತೆ ಆಕೆಗೆ ಆಕೆ ಒಂದು ವಿಡಿಯೋವನ್ನು ಬಿಡುಗಡೆಯನ್ನು ಆಯಿತು. ಸೊ ಆ ವಿಡಿಯೋವನ್ನು ಮಾಡುವಂಥ ನಿಟ್ಟಿನಲ್ಲಿ ಕೂಡ ಭವಾನಿ ರೇವಣ್ಣ ಅವರದ ಒಂದು ಪಾತ್ರ ಇತ್ತು ಅನ್ನುವಂಥದ್ದು. ಮತ್ತು ಒಳಸಂಚನ್ನ ರೂಪಿಸಿ ತನ್ನ ಮಗನ ವಿರುದ್ಧ ಅಂದ್ರೆ ಪ್ರಜ್ವಲ್ ವಿರುದ್ಧ ದಾಖಲಾದಂಥ ಪ್ರಕರಣಗಳಿಂದ ಈ ಒಂದು ಹೊರಗಡೆ ಬರಲಿಕ್ಕೆ ಈ ರೀತಿಯಾದ ಒಳಸಂಚನ್ನ ರೂಪಿಸಿದ್ದಾರೆ. ಅಂದ್ರೆ ಒಬ್ಬ ಮಹಿಳೆಯನ್ನ ಈ ರೀತಿ ಕಿಡ್ನಾಪ್ ಮಾಡಿ ಅವರಿಗೆ ಬೆದರಿಕೆಯನ್ನು ಹಾಕಿದ್ದೆ ಆದಲ್ಲಿ ಬೇರೆ ಮಹಿಳೆಯರು ತನ್ನ ಮಗನ ವಿರುದ್ಧ ಪೊಲೀಸ್ ಠಾಣೆಗೆ ಅಂದ್ರೆ ಎಸ್ ಐ ಟಿ ಮುಂದೆ ಹೋಗುವಂಥದ್ದಾಗಲಿ ಅಥವಾ ಕೋರ್ಟ್ಗೆ ಹೋಗುವಂಥದ್ದಾಗಲಿ ತಮ್ಮ ವಿರುದ್ಧ ಧ್ವನಿಯನ್ನು ಎತ್ತಬಾರದು ಅನ್ನುವಂಥ ನಿಟ್ಟಿನಲ್ಲಿ ಎದುರಿಸಲಿಕ್ಕೆ ಈ ರೀತಿಯಾದಂಥ ಒಂದು ಏನೋ ಕುತಂತ್ರವನ್ನ ಮಾಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಎಸ್ ಐ ಟಿ ವಾದವನ್ನ ಮಂಡಿಸಿರುವಂತಹದ್ದು. ಮತ್ತೆ ಅದರಲ್ಲಿ ವಿಶೇಷವಾಗಿ ಕೆಲವು ಕಾಲ್ ರೆಕಾರ್ಡ್ಗಳೇನಿದೆ, ಆ ಕಾಲ್ ರೆಕಾರ್ಡ್ಗಳಲ್ಲಿ ಭವಾನಿ ಅವರ ಒಂದು ಏನೋ ಪಾರ್ಟಿಸಿಪೇಷನ್ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ವಾದವನ್ನು ಮಂಡಿಸಿದ್ದಾರೆ. ಸೊ ಹಾಗಾಗಿ ಅದಕ್ಕೆ ಕೌಂಟರ್ ಆಗಿ ಭವಾನಿ ಪರ ವಕೀಲರು ಕೂಡ ಇದು ನೇರವಾಗಿ ಭವಾನಿ ಅವರು ಎಲ್ಲೂ ಮಾತಾಡಿಲ್ಲ, ಕೇವಲ ಇದೊಂದು ಪ್ರಭಾವಿ ಕುಟುಂಬ ಅನ್ನುವಂಥ ಕಾರಣಕ್ಕೆ ರಾಜಕೀಯ ದುರುದ್ದೇಶದಿಂದ ಈ ರೀತಿಯಾದಂಥ ಪ್ರಕರಣವನ್ನು ದಾಖಲು ಮಾಡಿಕೊಂಡು ನೋಟಿಸನ್ನು ಕೊಡ್ತೇವೆ ಕೊಡ್ತೇವೆ ಅಂತೇಳಿ ಒಂದು ಗಾಳಿ ಸುದ್ದಿಯನ್ನು ಹಬ್ಬಿಸುವ ಮೂಲಕ ಈ ರೀತಿ ಒಂದು ಭಯವನ್ನು ಹುಟ್ಟಿಸುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ತನಿಖೆಯನ್ನು ನಡೆಸಿ ನೀವೇ ನೋಟಿಸನ್ನು ಕೊಟ್ಟಿದ್ದೇ ಆದಲ್ಲಿ ನಾವು ತನಿಖೆಗೆ ಸಹಕರಿಸಲಿಕ್ಕೆ ನಾವು ಸಿದ್ಧ ಇದ್ದೇವೆ. ಸೊ ಹಾಗಾಗಿ ಬಂಧನದಿಂದ ಒಂದಿಷ್ಟು ಪ್ರೊಟೆಕ್ಷನ್ ಅನ್ನು ಕೊಡಬೇಕು, ನಿರೀಕ್ಷಣಾ ಜಾಮೀನನ್ನು ಕೊಡಬೇಕು ಅಂತೇಳಿ ವಿಸ್ತೃತವಾದಂಥ ವಾದ ಪ್ರತಿವಾದವನ್ನು ಆಲಿಸಿದ್ರು. ಅಂದ್ರೆ ಇಡೀ ಪ್ರಕರಣದಲ್ಲಿ ಅಂದ್ರೆ ಇಲ್ಲಿಯವರೆಗೂ ಕೂಡ ಭವಾನಿ ಅವರ ಭಾಗಿ ಏನಿದೆ ಈ ಪ್ರಕರಣದಲ್ಲಿ ಅನ್ನುವಂಥದ್ದು ಬೆಳಕಿಗೆ ಬಂದಿರಲ್ಲ. ಆದ್ರೆ ನಿನ್ನೆ ಎಸ್ ಐ ಟಿ ಕೋರ್ಟ್ ಮುಂದೆ ಮಾಡಿದಂಥ ವಾದದಲ್ಲಿ Bhavani ಅವರು ಕೂಡ ಈ ಒಂದು ಅಂದ್ರೆ ಕಿಡ್ನಾಪ್ ಪ್ರಕರಣದಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು ಒಂದಿಷ್ಟು ಇರುವಂಥದ್ದು.
Right,
ಹಾಗಾಗಿ ವಾದ ಪ್ರತಿವಾದವನ್ನು ಆಲಿಸಿದಂಥ ನ್ಯಾಯಾಲಯ ನಾಳೆಗೆ ಆದೇಶವನ್ನು ಕಾಯ್ದಿರಿಸಿದೆ. ನಾಳೆ ಅವರಿಗೆ ಬೇಲ್ ಆಗುತ್ತೆ ಆಗೋದಿಲ್ಲ ಅನ್ನುವಂಥ ನಾವು ನಿರ್ಧಾರ ಮಾಡದೇ ಇದ್ರು ಕೂಡ ಒಂದ್ ವೇಳೆ ಏನಾದರೂ ಅರ್ಜಿ ವಜಾ ಆಗಿದ್ದೆ ಅದಲ್ಲಿ ಒಂದ್ ಕಡೆ ಮಗ ಬಂದು ಎಸ್ ಐ ಟಿ ವಶದಲ್ಲಿದ್ರೆ ಅದೇ ಸಂದರ್ಭದಲ್ಲಿ ಭವಾನಿ ಕೂಡ ಒಂದು ಸಂಕಷ್ಟವನ್ನು ಎದುರಿಸುವಂಥದ್ದು ಅಥವಾ ಅರೆಸ್ಟ್ ಆಗುವಂತ
yes Ramesh,
Okay.
ಒಂದಷ್ಟು ಸಾಧ್ಯತೆಗಳು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹಾಗಾಗಿ ಈ ಕುಟುಂಬಕ್ಕೆ ಒಂದು ದೊಡ್ಡ ಆತಂಕ ಎದುರಾಗಿದೆ.
yes yes thank you so much Ramesh ತಮ್ಮೆಲ್ಲ ಮಾಹಿತಿಗೆ.
ಪ್ರತಿಮಾ ಮತ್ತು Shweta.
ಎಸ್, ಮೂರು ಜನರಿಗೂ ಕೂಡ ಬಹಳ ಸಂಕಷ್ಟದ ಸಮಯ. ಹಾಗಾಗಿ ನೋಡೋಣ, ನಾಳೆ ನಿರ್ಣಾಯಕ, ಇವತ್ತು ಹೈಡ್ರಾಮಾ ಸಾಕ್ಷಿ ಆಗುತ್ತೆ ಏರ್ಪೋರ್ಟ್ ಅಂತ ಅನಿಸ್ತಾ ಇದೆ. ಅದರ ಕ್ಷಣ ಕ್ಷಣದ ಮಾಹಿತಿಯನ್ನು suvarna news ನಿಮ್ಮೆದುರಿಗೆ ಇಡ್ತಲೇ ಹೋಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.